16,25,000 ಇಲ್ಲಿ ಐತೆ ನೋಡಿ, ಎತ್ತು ತೋರಿಸ್ತೀನಿ ಬನ್ನಿ ಈಗ.
ಅದು ಹತ್ತೂರ ತಾನೇ ಇದು ಬಿಡೋದು, ಹತ್ತೆ ಸುಮ್ ಸುಮ್ಮನೆ ಬಿಡೋದೆ. ರೈಟ್ ಹೆಚ್ಕೊಂಡು ಇವರಿಂದಾನೇ 15 ಲಕ್ಷ 20 ಲಕ್ಷ ಅಂತಾರಲ್ಲ, ಇವರಿಂದಾನೇ.
ಕರಾಯ್ತು.
ಈ ಸಣ್ಣ ಸಣ್ಣ ಹೂವೇ ನಮ್ಮವು 25 75 ನಡೀಲ್ಲ ಅಂತ ಶುರುವಾದ್ರು.
ಹ್ಞೂ.
Welcome back to my YouTube channel. ಇವತ್ತೇನಪ್ಪ ಲಾಗು ಅಂದರೆ, ನಾನು ಹೇಳಿದ್ನಲ್ಲ ಕೆಂಗಲ್ ಜಾತ್ರೆಗೆ ಹೋಗ್ಬೇಕು ಅಂತ. ಇವತ್ತು ಹೋಗ್ತೀವಿ ಜಾತ್ರೆಗೆ. ಆಮೇಲೆ ನಮ್ಮ ಅಣ್ಣವ್ರು ಬೇರೆ ಆ ಕರ ಇತ್ತಲ್ಲ, ಬೀಜದ ಕರ, ಆ ಕರನ ಜೊತೆ ಮಾಡ್ತಾ ಇದೀವಿ. ನಮ್ಮ ಅಣ್ಣವ್ರು ಬರ್ತಾರೆ, ಮತ್ತೆ ಬನ್ನಿ ಇವಾಗ ಹೋಗೋಣ ಜಾತ್ರೆಗೆ. ಗೈಸ್ ನೋಡಿ, ಇಲ್ಲಿಂದನೇ ಸ್ಟಾರ್ಟು, ಇನ್ನು ಅಲ್ಲೆಲ್ಲ ಐತೆ. ಬನ್ನಿ ಎಂಟ್ರೆನ್ಸ್. ಎಂಟ್ರೆನ್ಸ್ ನೋಡಿ ಗೈಸ್. ಮತ್ತೆ ಬೆಳಗ್ಗೆ ಹೋದ್ರೆ ಸಂಜೆ ಗಂಟೆ ಆಗುತ್ತೆ. ಹೋಗ್ತಾವ ಹಾಕಲು ನೋಡಿ, ಮಸ್ತಾಗೈತೆ ನೋಡಿ, ಹೆಂಗ್ ಕಟ್ಟವ್ರೆ. ಚಪ್ರಕ್ಕೆ ಹೆಂಗ್ ಮಾಡೋವ್ರೆ. ಇಲ್ಲಿ ಜಾಸ್ತಿ ಕರ್ಗಳು ಗೈಸ್ ಇರೋದು. ಗೈಸ್ ಇಲ್ಲಿ ದೊಡ್ಡವಕ್ಕಿಂತ ಜಾಸ್ತಿ ಕರ್ಗಳು ಜಾಸ್ತಿ.
ಬಂದೆ.
ವಿವೇಕಲ್ಲ ನಮ್ಮೂರ
ಯಾವ
ಹಿಂದ್ಗಡೆ ಇರು.
ಬೆಂಕಿ ನೋಡ್ತಾ ಇರ್ಬೋದು, ವ್ಯಾಪಾರ ಮಾಡ್ತಾವ್ರೆ.
ಮಾಡ್ದೆ ಮಂಜಮ್ಮ.
ಡಿಜೆ ಎಲ್ಲ ಕರೆಸ್ತವ್ರೆ. ಗೈಸ್ ಹೋದ್ ಸತಿಗಿಂತ ಈ ಸತಿ ಹೆವಿ ಕಟ್ಟವ್ರೆ ಚೆನ್ನಾಗಿ.
ಹಲೋ,
ಆಮೇಲೆ ಚಪ್ರ ಹಾಕಿ ಎಲ್ಲ ಕ್ಲೀನಾಗಿ ಚೆನ್ನಾಗಿ ಸಖತ್ತಾಗಿ ಕಟ್ಟವ್ರೆ.
ಲೋ ಇಲ್ಲಿ ಚೌಟ್ರಿಗಳವಲ್ಲ
ಮತ್ತೆ ಏಕಲವ್ಯ ಬರಲಿಲ್ಲ ಈ ಸತಿ?
ಬರ್ಲಿಲ್ಲ.
ಗೈಸ್ ನೋಡ್ದಂಗೆ ಆಗಿಲ್ಲ ಏಕಲವ್ಯನ. ಈ ಸತಿ ಏಕಲವ್ಯ ಬಂದಿತ್ತು. ಬ್ರೋ ನೋಡಿ ಸಖತ್ತಾಗವೆ, ಎಲ್ಲ ಫೋಟೋ ಶೂಟ್ ಮಾಡ್ಕೊತವ್ರೆ.
ನೋಡಿ ತಾತಂಗೆ ಎಷ್ಟು ಕ್ರೇಜ್ ಐತೆ, ಹಿಂಗೆ ಕ್ರೇಜ್ ಇರ್ಬೇಕು ತಾತಂಗೆ.
ತಲೆ ಸ್ವಲ್ಪ ಹೊಲ್ಸ್ಕ.
ಗೈಸ್ ಏನು ಮಾಡ್ತವ್ರೆ ಅಂದರೆ, ವಾಯ್ಸ್ ಕೊಡ್ತಾ ಇದ್ದೀನಿ, ಬೇಜಾರು ಮಾಡ್ಕೊಕ್ ಹೋಗ್ಬೇಡಿ. ಅಂದರೆ ಕೊಂಬಿಗೆ ಪ್ಯಾಚ್ ಹಾಕ್ತವ್ರೆ. ಪ್ಯಾಚ್ ಹಾಕೋಕ್ಕಿಂತ ಗಮ್ಮೆಲ್ಲ ಕಳಿಸಿ ಮತ್ತು ಒರ್ದಿರೋದೆಲ್ಲ ಕೊಂಬದ್ದು ಚೂರು ಚೂರು ಇರುತ್ತಲ್ಲ ಅದೆಲ್ಲ ಒರ್ದಿರೋದು ಇದೆಲ್ಲನೂ ಎತ್ಕೊಂಡು ಕೊಂಬಿಗೆ ಪ್ಯಾಚ್ ಹಾಕ್ತಾರೆ ಗೈಸ್, ಅಷ್ಟೇ ಅದು. ಪ್ಯಾಚ್ ಹಾಕಿದ್ಮೇಲೆ ಒಂದು ವೀಡಿಯೋ ಹಾಕ್ತೀನಿ ಗೈಸ್, ಆಯಿತಾ?
ಕಾಲೇಜ್ ಬ್ಯಾನರ್ ಹಾಕ್ಸ್ಕೊಂಡೆ.
ಹಾಲ್ ಟಿಕೆಟ್ ಇಸ್ಕೋದಿಲ್ಲ
ಯಾವ ಟಿಕೆಟ್ ಎಕ್ಸಾಮ್ ಬರ್ಬೇಕು
ಹಂಗಂದ್ಯಾ? ಹಳ್ಳಿಕಾರ ಉಳಿಸ್ಬೇಕು ಅನ್ಲ, ಎಕ್ಸಾಮ್ ಹೋದ್ರೆ ಹಳ್ಳಿಕಾರ ಉಳಿಸ್ಬೇಕು.
ನಾಳೆ ಪ್ರಿಪೇಟರಿ ಎಲ್ಲ ಬಂದ್ ಮಾಡಿಸ್ತೀನಿ.
ಹೌದೇ? ಓದಿದ್ದದ್ ಕಣಪ್ಪ. ಆಮೇಲೆ
ಅವೆರಡು ಜೊತೆ 40, ಅದು 12.
ಬೆಂಕಿ ಬೆಂಕಿ ಅಂದ್ರೆ ಬೆಂಕಿ.
40 12.
ಅಣ್ಣ ಇದು ಒಂದು ಕನ್ನಡ ಇದಕ್ಕೆ.
ಪ್ರೈಸ್ ಐತೆ ಇದ್ರಲ್ಲಿ. ಫಸ್ಟ್ನೇ ಗ್ರಾಮ್ ಫಸ್ಟ್ನೇ ಗೆದ್ದವ್ರಿಗೆ ಅವ್ರಿಗೆ 6 ಗ್ರಾಮ್ ಅಂತೆ, ಎರಡನೇವ್ರಿಗೆ 3 ಗ್ರಾಮ್ ಅಂತೆ, ಮತ್ತೆ ಮೂರನೇವ್ರಿಗೆ 2 ಗ್ರಾಮ್ ಅಂತೆ. ಅದು ಲಾಸ್ಟ್ ದಿನ ಕೊಡ್ತಾರೆ, ಲಾಸ್ಟ್ ದಿನ ಕೊಡ್ತಾರೆ. ಅಂದ್ರೆ ಸೋಕಿ ಮಾಡೋರು ಇರ್ತಾರಲ್ಲ ಅಂತವ್ರು ಸರಿ, ಮಾರೋರು ಮಾರ್ಬಿಡ್ತಾರೆ. ಸೋಕಿ ಮಾಡಿ ಲಾಸ್ಟ್ ಟೈಮ್ ಗಂಟ ಫೈನಲ್ ಮಾಡಕ್ ಬರ್ತಾರೆ. ಆ ಟೈಮಲ್ಲಿ ಎತ್ತಿರ್ಬೇಕು, ಒಳ್ಳೊಳ್ಳೆ ಎತ್ತಿದ್ರೆ ಆ ಟೈಮಾಗ ಕೊಡ್ತಾರೆ. ಬನ್ನಿ, ನಮ್ಮ ಅಣ್ಣವ್ರು ಬಂದಿದಾರಂತೆ, ಅಲ್ಲಿ ಹೋಗೋಣ, ಜೊತೆ ಮಾಡೋಣ. ಅದಕ್ಕೆ ಬಂದಾರ?
ಇಲ್ಲ ಬಂದ ಜೊತೆ ನೋಡಕ್ ಬಂದ ಒಬ್ನೇ.
ಹಾ ಇಲ್ಲ, ನಮ್ಮ ಹುಡುಗರೆಲ್ಲ ಬಂದಿದ್ರು. ಇಲ್ಲ, ಇವರೆಲ್ಲ ಮುನ್ನಣ್ಣ ಬಂದಿದಾರ ಜೊತೆ ಮಾಡಕ್ಕೆ.
ಓ, ಅಲ್ಲಿ ನೋಡ್ಕೊ ಹೋಗಿದ್ದು, ನೋಡಿಲ್ಲ, ಇಲ್ಲಿಗೆ ಬಂದಿರ್ಬೇಕು.
ಹಾ ಎಲ್ಲ ಬಂದಿದ್ದೀನಿ ಅಂತಂದ್ರು.
ಇಲ್ಲೇ ನೋಡಿದ್ರು.
ಇರ್ಬೇಕೇನೋ ಅಲ್ಲಿ ಭರತನ್ ಜೊತೆ.
ಅದು ಹಾಕೊಂಬಂದಿದ್ದಾರೆ ಕರೆನಾ?
ಹಾ, ಹಾಕ ಬಂದಿದಾರಂತೆ.
ಅದಕ್ಕೆ ಬರ್ತೀನಿ ಅಂತ ಹೇಳಿದ್ರು.
ಎಲ್ಲಿ ನೋಡಿದ್ರಿ?
ಇಲ್ಲಿ ಇಲ್ಲಿ
ಹೇಮಂತ್ ಎಲ್ಲಪ್ಪ ನಿಮ್ಮವು? ಬೆಂಕಿ ಅದು ನಿಮ್ದು ತಾನೇ? ಬರತ್ತೋ ಯಪ್ಪ ಬರತ್ತೋ? ಇಲ್ಲ ಇವರು ಪಿಂಕಣ್ಣವರು, ಪಿಂಕಣ್ಣವ್ರು ಎಲ್ಲೋ?
ಸ್ಟ್ರೈಟು ಲೋಡ್ಗರ ಕಡಕೊಂಡು
ಪಿಂಕಣ್ಣವ್ರು ಎಲ್ಲೋ?
ಬರ್ಲಿಲ್ಲ, ಎಲ್ಲೋ ಹೋಗಿತ್ತು, ಬಂದು ಮುನ್ನೋಣ.
ಹಾ, ಎಲ್ಲ ಇಟ್ಕೊ ಬಂದಿದಾರಂತರ.
ಅಲ್ಲಿ ನಿಲ್ಬೇನಲ್ಲ ಬಿಳಿದು, ಅವ್ರ ಕಟಾಕಿ ಕರೀತ್ರು ಪಾಪ.
ಹಾ, ಕಟಾಕೋರೆ. ಎಲ್ಲಿ ಕಟಾಕಿದ್ದೀರಿ?
ಅಲ್ಲದೆ ಅವನಿನ್ನೂ ಇಳಿಲಿಲ್ಲ ಕಣಪ್ಪ.
ಎಲ್ಲ ಪಿಂಕಣ್ಣ ಬರ್ಲೇ ಇನ್ನ? ಹೇಗಿದೀವಿ ಈಗ ಹುಡುಕ್ತಾ ಇದೀವಿ ಜೊತೆ ಮಾಡಕ್ಕೆ. ನೋಡ್ಬೋದಲ್ಲ, ವ್ಯಾಪಾರ ಮಾಡ್ತವ್ರೆ. ಸುಮ್ಮನೆ ಹೋಗಿ ಕೆಣಕದ್ ಬೇಡ. ಇವಾಗ ಕಣ ಹೈಟ್ ಕಮ್ಮಿ ಅಲ್ವೇ?
ಇದು
ಇದಾಗ್ಬೋದು.
ಚೆನ್ನಾರ ಮಂಜ ಒಳ್ಳೆ ಕರ.
ಹಾ ಚೆನ್ನಾಗದ, ಇದಾಗ್ಬೋದು.
ಕತ್ತು ಮೇಲೆ ಹೆಂಗಿದ್ದದು ತಗೊಂಡಿರ್ಬೇಕು ಹೆಚ್ಚು ಕಮ್ಮಿ. ಕತ್ತು ಮೂತ್ರ ಹಿಂಗಿರ್ಬೇಕೈತೆ ಅವ್ನ್ ಕರಿಗೆ. ಕರಿ ಒಂದ್ ನಿಮ್ ಟಾಪ್ ಬಿಡು.
ನಾವು ನಮ್ದು ಫೈನು, ನಮ್ದು ನಿನ್ನ ಸುಬ್ರುವ
ಹಾ.
ಅವ್ರವ್ರು ಚೆನ್ನಾಗಿರ್ತದ ಕಣಪ್ಪ.
ಏಯ್ ಈ ಹಾ ಇನ್ನೆರಡು.
ಅವು ಇನ್ನೆರಡಿದಾವೆ ಅವು ಕರುಗಳು.
ಯಾವ?
ಬೀಜದವ್ರಿಗೆ ಕೊಟ್ಬಿಟ್ಟ
ಇಲ್ಲ, ಹಂಗೆ. ಏನು?
ಇದ್ದೀರಾ ಕಣಪ್ಪ. ಮಳೆ ದೋಸ್ತು, ಹಳೆ ದೋಸ್ತು ಅಂದ್ರೆ ಹಳೆ ದೋಸ್ತು. ಅಜ್ಜಿ ಬರ್ತೀನಿ ಇರೋ ಬಲ. ಐಸ್ ನೋಡಿ ಅಣ್ಣವ್ರು ಬಂದ್ರು.
ಎಲ್ಲ ಇದೆಲ್ಲ ಅದೇ ಅಂತಲ್ಲ ಒಂದು
ದೇವ ನೋಡಿದೀರಂತಲ್ಲ, ಅದೇ ಮೂರು ಲಾಮ ಬೆಳೆದಿರೋದು
ಇದು ಪಕ್ಕದ್ದು ಯಾಗೂ ಇಲ್ಲ.
ಹೇಳಲೆ ವ್ಯಾಪಾರವ ಕುತ್ಕೊಂಡು.
ಕೊಪ್ಪಡು ಅಂತ ಜೊತೆ ಮಾಡೋದಿಲ್ವೇ? ಏಯ್ ಏಯ್ ಏಯ್
ಯಾಕಪ್ಪ ದನ ನೋಡಕ್ ಬಂದ? ತಗೊಡು ಒಂದ್ ಜೊತೆಯ.
ಅದೇ ಕಣ್ಲಾ ಇದು ಇದೆಯೇ.
ಅದು ಹತ್ತೂರ ತಾನೇ ಇದು ಎತ್ತಲ ಬಿಡೋದು, ಹತ್ತೆ ಸುಮ್ ಸುಮ್ನೆ ಬಿಡದೆ. ಏನಾದ್ರೂ ಹತ್ತದು ಒಳಗ್ ಬಿದ್ದಿರಬೇಕಲ್ಲ, ಒಳಕ್ ಹತ್ರದು.
ಆದ್ರೂ ಬರ್ಬೇಕಲ್ಲ.
ಇದು ನಮ್ದು ಹೆಂಗ್ ಮುಚ್ಚೋದು ಮಧ್ಯದಲ್ಲಿ ಕ್ಲೀನಾಗಿ ಹಿಂಗೆ.
ಇಸ್ ನೋಡಿ ಹಿಂಗಿರ್ಬೇಕು, ಕೈಗ ಕುತ್ಕೋಬೇಕು.
ಇರೋದ್ರಲ್ಲಿ ನೋಡ್ಕೊತಾರೆ.
ಇದು ಒಂದ್ ಗತ್ತು.
ಮಿಷಿನ್ ತಗೋ ಬಂದನಂತಿರ್ಲ ದುಡ್ಡು ಎಣ್ಸಕಲ್ಗೆ.
ಹೇಮಂತ್ ಏನಾರ ಹೇಳು.
ಅವ್ನು ತೋರ್ಸ್ಲ, ಅವ್ನು ಹೇಳಿಲ್ಲ ಅವನು.
ನಾವು ನಡಿ ಕಂಡನ.
ಹನುಮಾಪುರ ದೊಡ್ಡಿ ಕಳ್ಳ ಅಂತ ಹಾಕ್ಲ ಅವನ್ನ. ಅವನೊಬ್ಬನೇ ಇಡಿ. ಮೊದಲಣ್ಣ ನೀನ್ ಇತ್ತಬಣ್ಣ ತೆಗಿಲ. ಕ್ಲೀನಾಗಿ ಝೂಮ್ ಮಾಡ್ಲ. ಹನುಮಾಪುರ ದೊಡ್ಡಿ ಕಳ್ಳ ಅವನು.
ಕಳ್ಳನ್ ಮಕ್ಳು ಅಂದ್ರೆ ಕಳ್ಳನ್ ಮಕ್ಳು. ಸುಂದರ ಪಕ್ಕ ಪಕ್ಕ ಹಾಕ್ತೀನಿ ಇದನ್ನ.
ನೀನು ಲವ್ ವಿಡಿಯೋ ಆಫ್ ಮಾಡ್ಲಾ? ಹಾಕ್ಬಿಡ್ತೀನಿ.
ಅವನು ಇನ್ಸ್ಟಾಗ್ರಾಮ್ ನೋಡ್ತಾವನ ಅವನು.
ಲೋ ಯೂಟ್ಯೂಬ್ ಹಾಕ್ತೀನಿ ಮಾರಾಯ, ತಿಕ್ಕ ಮುಚ್ಕೊ ನೋಡು. ನಂದು ಯೂಟ್ಯೂಬಾ? ಎಷ್ಟು ಕಣ? 80ಕ್ಕ? ಚೆನ್ನಾಗವೆ.
ಜಾಸ್ತಿ ಆಫರ್ ಹೇಳೋದಕ್ಕೆ 2000 1000 2000 ವ್ಯಾಪಾರ ಹೇಳ್ಬೇಕು, ಜಾಸ್ತಿ ಹೇಳ್ಬೋದು. ಜಾಸ್ತಿ ಹೇಳೋದು ಯಾಕೆ ಹೇಳ್ಬೇಕು? ಮೊದಲನೇ ಸಲ ಹೇಳು.
ಓ, ಇಲ್ಲೇ ಇಲ್ಲೇ ಸ್ಟಾರ್ಟ್ ಕಣಪ್ಪ, ಇಲ್ಲೇ ಜಾತ್ರೆಗೆ ನಮ್ಮೂರವ್ನ ಎಂಟ್ರಿ ಮಾಡಿಸ್ತವ್ರೆ ಅವನೇ ಮಂಜಣ್ಣ.
ಗೈಸ್, ಜಾತ್ರೆಗೆ ಇಲ್ಲೇ ಎಂಟ್ರಿ ಮಾಡ್ಸೋದು.
ಪ್ರೈಸ್ಗೆ.
ಪ್ರೈಸ್ ನಾಳೆ ಅಂತ ಕಂಡ್ಲ ಕಿತ್ತೋಗೋದಂತೆ.
ಹ್ಞೂ, ನಾಳೆಗೆ.
ಹಾ, ಸ್ಟಾರ್ಟಿಂಗ್ ಇಲ್ಲ ಬೋಲ್ಡು ಹೆಂಗಾಗ್ತಿದ್ದು.
ನೋಡು, ತೋರ್ಸು ಬೋಲ್ಟ.
ಎಷ್ಟು ಟಿಕೆಟು? 1,000ನೇ?
ಏನು ಟಿಕೆಟ್ 1000, ಎಂಟ್ರಿ ಫೀಸು.
ಎಂಟ್ರಿ ಫೀಸು 1,000 ಕಟ್ಟಬೇಕು ಅಂದರೆ ನೀವು ಇದಕ್ಕೆ ಮಾಮೂಲಿ ಹಾಂ ಎಂಟ್ರಿ ಆಗಬೇಕು ಅಂದ್ರೆ 1,000 ಕಟ್ಟಬೇಕು.
ಪ್ರೈಸ್ಗೆ ಎಂಟ್ರಿ ಆಗ್ಬೇಕಾದ್ರೆ.
ಮಾಮೂಲಿ ಬರೀ ಮಾರೋರ್ಗೆ ಬರ್ತೀರಿ ಅಂದರೆ ಮಾರ್ಬಿಡೋಬೋದು ಹಂಗೆಯೇ. ಇದೆಲ್ಲ ಕಟ್ಟಿರೋರೆಲ್ಲ ಎಂಟ್ರಿ ಫೀಸ್ ಕಟ್ಕೊಂಡೇ ಮಾಡಿರೋದು. ನಾಳೆ ಗೊತ್ತಾಗುತ್ತೆ ನೋಡೋಣ, ಆದ್ರೂ ಟ್ರೈ ಮಾಡ್ತೀನಿ. ನಾಳೆ ಪ್ರಿಪೇಟ್ರಿ ಐತೆ.
ಬಾ ಬಾ, ಇಲ್ಲಿ ಬಾ, ಇಲ್ಲ ಈಗ ಇದು ಯಾವ್ದು ಸೋಕಿ ಎತ್ಕೊಂತ ನಿಂತಿರ್ತೀವಿ ಬಾ.
ಎಲ್ಲ ಇಲ್ಲಿರೋವೆಲ್ಲ ಸೋಕಿ ಎತ್ಕೊಳೆ. ಇದಾವಣ್ಣ, ಇದಾವ ಬಾಬಾ.
ಅಲ್ಲಿ ನೋಡು, ವ್ಯಾಪಾರ ಮಾಡ್ತಾ ಇರೋದು ಅಲ್ಲಿ.
ಬಸವರಾಜ್ ಬೊಮ್ಮಾಯಿ.
ಎಲ್ಲಿ ನೋಡಲ್ಲಿ ತೋರ್ಸು, ಆ ಕಡೆ ತೋರ್ಸು, ನೋಡಿ ಜನ ನೋಡಿ.
ಏನ್ ಮುಗಿಯಲ್ಲೋ, ಅಲ್ಲಿ ಯಾರೋ ಯೂಟ್ಯೂಬರ್ ಬಂದಿರ್ಬೇಕು, ಅದಕ್ಕೆ ಎಷ್ಟು ಮುಗಿ ಬಿದ್ದವ್ರೆ.
ನಿನ್ ಗಾಡಿ ಎಲ್ಲಪ್ಪ? ಇಲ್ಲೇ ಅದಲ್ಲ ನಿನ್ ಗಾಡಿ. ಓ, ಇವಾಗ ಬಂದಿರುವವು ಎತ್ತು.
ನೋಡೋದು ಮಸ್ತ್ ಆಗವೆ.
ಈ ಹೋರಿಗಳು 16,25,000ಕ್ಕೆ ಸೇಲ್ ಆಗಿರೋದು.
ಡೆಕೋರೇಟ್ ಮಾಡ್ತಾರ ಕಣೋ ಪಾರ್ಕರಲ್ಲಿ, ದನ ಲಕ್ಷ್ಮಣ ಕಾಣಲಿ ಅಂತ.
ಹೌದೇ, ಡೆಕೋರೇಟ್ ಎಲ್ಲ ಮಾಡ್ತಾವ್ರೆ.
ನೋಡ್ಬೋದು ಎಷ್ಟು ಕ್ಲೀನಾಗಿ ಡೆಕೋರೇಟ್ ಎಲ್ಲ ಮಾಡ್ತವ್ರೆ. ಮತ್ತೆ ಒಂದು ನೊಣನೂ ಕುತ್ಕೊಳ್ಳೋಕ್ಕಾಗಲ್ಲ ಆ ಥರ ಚೆನ್ನಾಗೆ ಸಾಕೋರೆ ಮಾತ್ರ. ಆ ನೊಣನೂ ಕುತ್ಕೊಳ್ಳೋದು ಇಲ್ಲ ಬಿಡಿ.
ಎಲ್ಲ ಸೋಕಿ ಎತ್ತೆ ಅವ್ ಈಗ ಬಂದವೆ, ರೆಡಿ ಮಾಡ್ತವ್ರೆ ಇವು ಅಷ್ಟೇ.
ಬನ್ನಿ ಮುಂದಕ್ಕಾದಂಗೆ ಹೋಗೋಣ ಜೊತೆ ಮಾಡಕ್ಕೆ.
ಸರ್ಕಾರ ಗಿದ್ದ ಆಮೇಲೆ ಓಯ್ ಅಡ್ರಪ್ಪ ಬಂದ್ರು ಬರ್ರಿ. ಇಲ್ಲೋಗೋ, ಇಲ್ಲೈತೆ ಮುನ್ನಣ. ಅವ್ ಈಗ ಬಂದ್ರೆ ಎಲ್ಲ ಮುಚ್ಚೋ ಕೂತವ್ರೆ, ಇದ್ ಮಾಡ್ತಾವ್ರೆ, ರೆಡಿ ಮಾಡ್ತಾವ್ರೆ. ಏನ್ ಮಾಡ್ತಾ ಇದೆ ಮನೇಲಿ? ಮನ್ಗಿದ. ಈ ಕಡೆ ಬಾ, ಈ ಕಡೆ ಬಾ, ಜಾಗ ಕಾಣಿಸ್ತು. ಈಗ ಬತ್ ಇಳಿದು ಈಗ ರೆಡಿ ಮಾಡ್ತಾವ್ರೆ, ಚೆನ್ನಾಗಿ ರೆಡಿ ಮಾಡ್ತಾವ್ರೆ ನೋಡು. ಮಸ್ತಾಗಂದ್ರೆ ಮಸ್ತಾಗೈತೆ ಗೈಸ್.
ನಾಲ್ಕು ನಾಲ್ಕು ಬೆಟ್ಟುಂಡ.
ಹಿಂಗೆ ವ್ಯಾಪಾರ ಮಾಡೋದು ನೋಡಿರ್ತೀರಾ ಎಲ್ಲ ವಿಡಿಯೋದಲ್ಲೂ. ಆದದು ಇದು ಅದು ಇಲ್ಲ ನಿಮ್ಮ ಊರ್ಲಿಲ್ವೇ? 16 ಲಕ್ಷ ನೋಡಿದ್ರಾ?
ಇಲ್ಲ.
ಬಂದವ ಈಗ.
ಎಂತಕ್ಕೆ
ಸೋಕಿಗೆ ಬಂದವ
ನನ್ನವೇ ಗೇತವಲ್ಲ, ಹಿಡ್ಕಬ ನೋಡುವ ಎತ್ತಂಗಡಿ ಹೇಳ್ದವೆ.
ಗೇಯ್ಕಲ್ಲ ಕಣ, ಎದ್ದು ಮಾಡಿ ಹೋಯ್ತಲ್ಲ
ಹಾ ನೋಡಿ, ನಿನ್ಗುವೆ ಅಮ್ಮನಿಗೆ ಒಂದೇ ಮಡಿಯಾ?
ಹೋಯ್ತಕ್ಕಲ್ಲ ನೋಡಿ, ಜೊತೆ ಮಾಡಿಕ್ಕೆ
ಅದಕ್ಕೆ ನಾನೇ ಇದ್ದೀನಲ್ಲ.
ನೋಡು.
16 ಲಕ್ಷ ಅನ್ನೋದು ಹೇಳ್ಕೋಬಾರ್ದು, ತೋರ್ಸ್ಬೇಕು.
ಗೇಮೇ ಮಾಡ್ಬೇಕು.
ರೈತರನ್ನ ಹಾಳ್ ಮಾಡ್ತಾರದೆ ಇಂಥ ಸೋಕಿ ಸೋಕಿ ಜನಗಳು, ಎತ್ಗಳು ಹಾಳ್ ಮಾಡ್ತಲ್ಲ. ಇವನು ಯೂಟ್ಯೂಬ್ ಹಾಕ ನಾನು ಹಿಡ್ಕೊಂಡ.
ಎಲ್ಲ ಬೇಕು ಮಾತಾಡಿಲ್ಲ ಹೇಳ್ತೀನಿ. ಅದಕ್ಕೆ ಬತ್ತಿ ನೀರು 16 ಲಕ್ಷಕ್ಕೆ ಹೋಗುವ ಮಾತಾಡುವ ಇದೆಯಾ?
ನಮ್ಮ ಹುಡುಗರದು ಮಂಡಿದವ್ರದ್ದು.
ಎಷ್ಟು ಹೇಳ್ತಾ ಇದಾರೆ?
78.
ಎಷ್ಟು?
78.
28 ಹೇಳ್ತಾ ಇದಾರೆ.
8.5 ತಿಂಗಳಂತ ನೋಡು. ಕಟ್ಸು.
ಹಾಂ,
ಎಷ್ಟು ಹೇಳ್ತಾ ಇದಾರಂತಪ್ಪ?
75 ಹೇಳ್ತಾರೆ. 75.
75. ನಿಮ್ದು ಎಷ್ಟು ತಿಂಗಳಣ್ಣ?
7.
7 ತಿಂಗಳು.
ಅವ ಹೆಂಗೆ ಎತ್ತಿ ಕಟ್ಟು, ಎತ್ತಿ ಕಟ್ಟುದು ಆ ಬೆರಕೆ ಎಲ್ಲಾನು ಉರಿಕ ಬತ್ತಾವಿ.
ಏನು ಎತ್ತ ಅಂತ? ಹಾ,
ನಿಂದು ಯಾವ ತರ ಇದೆ?
ಫೋಟೋ
ಫೋಟೋ ವಿಡಿಯೋ ಅದಿರೋಣ.
ಕರುಗಳು ಜೊತೆಗೆ ಹಾಕವ್ರೆ. 2 ಲಕ್ಷ ಹೇಳ್ತಾವನೆ, ಅಷ್ಟವೇ ಕಲ ಸಂಬಂಧ.
ಎಲ್ಲಿ ಎಷ್ಟೈತೆ?
ಇಷ್ಟೇ ಈ ಒಂಟಿ ಅದಲ್ಲ ಇಲ್ಲಿ ಇಷ್ಟವೇ.
ಹಾ ಹಾ,
ಯಾವಾಗ ಇವರೆಲ್ಲ 16 ಲಕ್ಷ ಅವೆಲ್ಲ ತಕೊಂಡ್ರು
ಹಾಂ ಹಾಂ,
ಹತ್ರ.
ಮನಿ
ಐಸ್ ಕೊಂಬ್ ರೆಡಿ ಮಾಡೋದು ನೋಡಿ ಯಾವಾಗಲೇ ಒಂದು ಅರ್ಧ ಪರ್ಸೆಂಟ್ ಆಗೋದು, ಇನ್ನೂ ರೆಡಿ ಮಾಡ್ತೋ. ಯಾವಾಗಲೇ ತೋರ್ಸಿದ್ನಲ್ಲ ವಿಡಿಯೋನ. ಬರೋಣ ಬನ್ನಿ, ತೋರಿಸ್ತೀನಿ ಆಮೇಲೆ.
ಆರಾಮಾಗೆ ಟೀ ಕುಡೀರಿ.
ಹಾಂ, ಆಮೇಲೆ ಹುಡುಗಿರು ಇರಲ್ರಿ.
ಇಲ್ಲಿ ಯಾರು ಹೆಂಗಸುಗಳು ಐಕ್ಳು ಹೆಣ್ಮಕ್ಳು ಬರಲ್ರು.
ನೆಮ್ಮದಿ ಜೀವನ ಸಾಕ್ರಿ.
ಆರಾಮ.
ಬೋಂಡ ತಿಂತಾರೆ ಜಾತ್ರೆ ಒಳಗೆ, ಬೋಂಡ್ ನನ್ ಮಕ್ಳು ಅನ್ಕೋತಾರೆ.
ಅವಿವು ಸಾಕ್, ಅವಿವು ಇದ್ದ ಸೋಕಿ ಮಾಡೋದ ಈ ತರ ಸೋಕಿ ಮಾಡ್ರಿ. ಏನಂತ ಮಂತ್ ಏನಾರ
ಬೋಂಡ ತಿನ್ನ ಮೊದಲು.
ಅಲ್ಲಿ ಅವನು ನಮ್ಮವನು ಇವನು ನಮ್ಮವನ್ ಮಾಡಪ್ಪ ಅಲ್ಲಿ ಹಿಂದೆ.
ಸಸಿ ಬೋಂಡ ತಿಂತಾನೆ.
ಕರಿಯ ಇವನು ಕರಿಯ ಬರತ್ತೆ ಇರ್ಬೋದ ಬೀಜೋರಿ ಬರತ್ತ.
ಎಲ್ಲಿದ್ದಾನ? ಅಲ್ಲೇ ಇದ್ದಾನ ಅವನು.
ಒಳ್ಳೇದು.
ನಡಿ ಹೇಳ್ತೀನಿ ನಮಗೆ. ಏನಿಲ್ಲ, 6,000 ರೂಪಾಯಿ 3,000 ರೂಪಾಯಿ ಕೇಳ್ತೀನಿ ನಡಿ ಈಗ ಅವಂದ. ಅವ್ರ ಅಪ್ಪ ಇದ್ದಾನೆ,
ವಾರ ವ್ಯಾಪಾರನ ಬಿದ್ದಣ್ಣ ಈ ಸತಿ. ಹೋದ್ ಸತಿ ಕೆಂಗಲಲ್ಲಿ ಒಂದ್ ಕರಾನು ಬಿಟ್ಟಿರ್ಲಿಲ್ಲ, ಒಂದ್ ದಿವಸಕ್ಕೆ ಆರಿಸ್ಬಿಟ್ಟಿದ್ರು.
ಹೋಸ ಚೆನ್ನಾಗಿತ್ತು ತಾನೆ.
ಅವ್ರ ಅಪ್ಪ ಇದ್ದಾನೆ ಈಗ ಅಲ್ಲಿ. ಬಳ್ಳಿ ಬಳ್ಳಿ ಹೊಡಿಕೊಟ್ಟವ್ರೆ ಇಲ್ಲೆಲ್ಲ ಈಗ ಕರ್ಸೋದು.
ಆ ಕಟ್ಸ್ಕರಿಗೆ 75,000 ಹೇಳದ್ನಲ್ಲಪ್ಪ.
8 ತಿಂಗಳು ಅಣ್ಣ ಮೊಟ್ಟೆ ಕೊಡ್ತೀನಿ ಅದ್ ಕೊಡ್ತೀನಿ ಅಂತಾನೆ.
ಹಾಂ,
ಅದ್ರ ಅಕ್ಕನ್ ತೋರಿಸ್ತಾ ಅದ್ ಚೆನ್ನಾಗದೆ. ನಾನು ಹೇಳ್ದೆ ಕೊಟ್ಬಿಡ್ಲಾ ಅಂದೆ.
ಅದಕ್ಕೆ ಲೆಕ್ಕ ಹಾಕೋರು ಮುನ್ನಣ್ಣವ್ರದೇ ಪರವಾಗಿಲ್ಲ.
ನಾವ್ ಯಾವ ಮೊಟ್ಟೆನೂ ಕೊಡೋದಿಲ್ಲ ಪಟ್ಟಂಗ. ಓರಿ ಹೆಂಗಿದದಪ್ಪ ನಮ್ದು 7 ತಿಂಗಳದು.
ಇದು ಜಾತಿ ಅದೇ ಅಣ್ಣ, ಅರೆ ಸೋಕಿಗೆ ಆಗುತ್ತೆ, ಯಾರು ತಗೊಳಲ್ಲ. ಮಾಮೂಲಿ ಯಾರು ಉಟ್ಕೆ ಗಿಟ್ಕೆ
ಹ್ಮ್.
ನೋಡಿ, ಇವು ವಯಸ್ಸಾಗಿ ನಿಂತವಲ್ಲ, ಅಲ್ಗ 12 ಲಕ್ಷ ಅಂತಲ್ಲ, ಇನ್ ಎಷ್ಟು ದಿನ
ತಗೋತಾರಲ್ಲ.
ಯಾವ ಅಲ್ಲಿ 16 ಲಕ್ಷ ಬಂದ ಬಾ.
ವಯಸ್ಸಾಗೋಗಿದಾವ? 25.
ಅಯ್ಯ, ಅವು ಎರಡಲ್ಲಿ ಇರ್ಬೇಕು.
16 5 ಅಣ್ಣ, 16 5.
ಜಾಸ್ತಿ ಆಗಿದಾವೆ.
ಇಲ್ಲ 5 ಅಂತೆ. 15 ಒಂದಕ್ಕೆ ಆಗಿ ಅವ್ರ ತಕ ಹೋಗಿ ಇವ್ರ ತಕ ಬಂದದ್ದು. ಅವ್ರ ಪಾರ್ಥಣ್ಣರ ಜೊತೆ ಅವ್ರು ಯಾರೋ ಒಬ್ರು, ಅವ್ರ ಹೆಸರು ಚೆನ್ನಾಗದೆ
ಯಾರು
ಹಾಂ,
ಅವರು.
ಯಾರು
16 ಲಕ್ಷ ಅಲ್ಲಿ ಬಂದವಲ್ಲಪ್ಪ ಈಗ.
ಮೊನ್ನೆ ಈಗ ಯೂಟ್ಯೂಬಲ್ಲೆಲ್ಲ ಬರ್ಲಿವಪ್ಪ.
ತಟಕ್ ತುಂಬಾ ಕೊಡ್ಲಿ ದುಡ್ಡ.
ಅದೇ ಯಾರು ಯಾರು ಇವ್ರದ್ದು ಅಂತ.
ಕೊಟ್ಬಿಟ್ರೆ ಚಿನ್ನನೇ ಕೊಟ್ಟಾರಂತಲ್ಲ ಈಗ.
ಪಾರ್ಥಣ್ಣ ಅವನಲ್ಲ, ಪಾರ್ಥಸಾರಥಿ, ಅವ್ರ ಜೊತೆಲಿ ಅವ್ರ ಸ್ನೇಹಿತ, ಅವ್ರ ಹೆಸರು ಅದೇನೋ ಚೆನ್ನಾಗದೆ, ಅವ್ರು ತಗೊಂಡಿರೋದು.
ಹ್ಮ್.